ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡುಗಳಲ್ಲಿ ಗಳಲ್ಲಿನ ಒಂದು ಪ್ರಮುಖ ತಳಿಯಾಗಿರುವಂತಹ ಬೀಟಲ್ ತಳಿ ಆಡಿನ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಈ ತಳಿಯ ತಳಿಯು ಇತರೆ ತಳಿಗಳಿಗಿಂತ ಏಕೆ ಉತ್ತಮ, ಇದನ್ನು ಬೆಳೆಸುವ ರೀತಿ, ತಳಿಯ ಗುಣಲಕ್ಷಣಗಳು, ಬರಬಹುದಾದಂತಹ ರೋಗಗಳು, ಔಷಧಿಗಳು, ವಾತಾವರಣ, ಆಹಾರ, ನೀರು ಮೊದಲಾದ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಈ ಚಾನಲನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿಕೊಳ್ಳುವಂತೆ ನಾನು ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಬೀಟಲ್ ತಳಿಯು ಮುಖ್ಯವಾಗಿ ಭಾರತೀಯ ತಳಿಯಾಗಿದ್ದು, ಇದನ್ನು ಪ್ರಮುಖವಾಗಿ ಪಂಜಾಬ್ ರಾಜ್ಯದಲ್ಲಿ ಹೇರಳವಾಗಿ ಬೆಳೆಸಿಕೊಂಡು ಬರಲಾಗ್ತದೆ. ಇದನ್ನು ಎಲ್ಲ ತಳಿಗಳ ರಾಜ ಎಂದು ಕರೆಯುತ್ತಾರೆ. ಹಾಲು ಮತ್ತು ಮಾಂಸಗಳೆರಡರ ಉತ್ತಮವಾದಂತಹ ಉತ್ಪಾದನಾ ಸಾಮರ್ಥ್ಯ ಹೊಂದಿರುತ್ತದೆ. ಕಡಿಮೆ ಅವಧಿಯಲ್ಲಿ ತನ್ನ ದೇಹ ತೂಕವನ್ನು ಹೆಚ್ಚಿಸಿಕೊಳ್ಳುತ್ತದೆ. ಸರಿಯಾಗಿ ಬೆಳೆಸಿದರೆ ಗಂಡಾಡು ಒಂದು ವರ್ಷದಲ್ಲಿ ಅರವತ್ತರಿಂದ ಅರವತ್ತು ಕೆಜಿ ಅರವತ್ತೈದು ಕೆ ಜಿಯಷ್ಟು ದೇಹ ಭಾರ ಗಳಿಸಿಕೊಳ್ಳುತ್ತದೆ. ಪ್ರತಿ ತಿಂಗಳು ಸಾಧಾರಣ ಒಂದು ಏಳು ಕೆ ಜಿಯಷ್ಟು ಭಾರ ಗಳಿಸಿಕೊಳ್ಳುವ ಶಕ್ತಿ ಈ ತಳಿಗಿದ್ದು, ಹಾಲಿನ ಉತ್ಪಾದನೆಯಲ್ಲಿಯೂ ಸೈ ಎನಿಸಿಕೊಂಡಿದೆ. ಸಾಮಾನ್ಯವಾಗಿ ಸಾಧಾರಣ ಒಂದು ಎರಡು ಮೂರು ಮರಿ ಇಡುವ ಈ ತಳಿಯು ಆ ಮರಿಗಳಿಗೆ ಬೇಕಾದಷ್ಟು ಹಾಲು ಹೊಂದಿರ್ತದೆ. ಇನ್ನು ಮುಖ್ಯವಾಗಿ ಯಾವುದೇ ವಾತಾವರಣದಲ್ಲಿಯೂ ಸುಲಭವಾಗಿ ಹೊಂದಿಕೊಳ್ಳುವಂತಹ ಸಾಮರ್ಥ್ಯವು ಈ ಬೀಟಲ್ ತಳಿಗಿದ್ದು, ಬಿಟ್ಟು ಸಾಕುವುದಾದರೂ ಸರಿ, ಸ್ಟಾಲ್ ಫೀಡಿಂಗ್ ಮಾಡಿ ಸಾಕುವುದಾದರೂ ಅಥವಾ ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕುವುದಾದರೂ ಎಲ್ಲದಕ್ಕೂ ಸೈ ಎನಿಸಿಕೊಂಡಿರ್ತದೆ. ಆದ್ದರಿಂದ ಕಮರ್ಷಿಯಲ್ ಆಗಿ ಸಾಕಾಣಿಕೆ ಮಾಡುವವರು ಈ ತಳಿಯನ್ನು ಆಯ್ಕೆ ಮಾಡಿಕೊಳ್ತಾರೆ ಮತ್ತು ಹೆಚ್ಚಿನ ಲಾಭ ಗಳಿಸಿಕೊಳ್ತಾರೆ. ಇದನ್ನು ಹೊಸದಾಗಿ ಸಾಕಣೆ ಮಾಡುವವರು ಬೀಟಲ್ನ ಶುದ್ಧ ತಳಿಯನ್ನು ಆಯ್ಕೆ ಮಾಡಿಕೊಳ್ಳುವುದು ತುಂಬಾನೇ ಮುಖ್ಯವಾಗುತ್ತದೆ. ಅದಕ್ಕಾಗಿ ವಿಶ್ವಾಸವಿರುವಂತಹ ಸರ್ಟಿಫೈಡ್ ಬ್ರೀಡರ್ಗಳಿಂದ ಆಡುಗಳನ್ನು ಕೊಂಡುಕೊಳ್ಳುವುದು ಯೋಗ್ಯವಾಗುತ್ತದೆ. ಇಲ್ಲಿ ಇಲ್ಲವಾದಲ್ಲಿ ಇಲ್ಲಿ ಮೋಸವಾಗುವ ಸಂಭವ ಜಾಸ್ತಿ ಇರ್ತದೆ. ಈ ತಳಿಯು ಪ್ರಮುಖವಾಗಿ ಬರುವಂತಹ ಇದರಲ್ಲಿ ಕಾಣಸಿಗುವಂತಹ ಲಕ್ಷಣಗಳ ಬಗ್ಗೆ ನಾವು ಹೇಳುವುದಾದರೆ, ಇವು ಮುಖ್ಯವಾಗಿ ಕೆಂಪು ಅಥವಾ ಗೋಲ್ಡನ್ ಬ್ರೌನ್ ಬಣ್ಣ ಹೊಂದಿರ್ತದೆ ಮತ್ತು ಬಿಳಿ ಬಣ್ಣದ ಕಲೆ ಹೊಂದಿರ್ತದೆ. ದೊಡ್ಡ ಗಾತ್ರದ ತಲೆ, ಉಬ್ಬಿದ ಮೂಗು, ಉದ್ದನೆಯ ಕಾಲುಗಳು, ಸಣ್ಣವಾದ ಬಾಲ, ಲೋಲಕಗಳಂತಹ ಕಿವಿ, ಬಿಳಿ ಅಥವಾ ಕಂದು ಬಣ್ಣದ ಕಣ್ಣು ಹೊಂದಿರ್ತದೆ. ಇನ್ನು ಇವುಗಳ ಆಹಾರದ ಬಗ್ಗೆ ಹೇಳುವುದಾದರೆ, ಇವುಗಳಿಗೆ ಒಣ ಮತ್ತು ಹಸಿ ಆಹಾರವನ್ನು ನಾವು ಒದಗಿಸಬೇಕಾಗ್ತದೆ. ಒಂದು ಹೊತ್ತು ಹಸಿ ಮತ್ತು ಎರಡು ಹೊತ್ತು ಒಣ ಮೇವು ಒದಗಿಸಿದರೆ ಯೋಗ್ಯವಾಗಿರ್ತದೆ. ಒಣ ಮೇವಿನಲ್ಲಿ ಹುರುಳಿ ಕಡ್ಡಿ, ತೊಗರಿ ಕಡ್ಡಿ, ಈ ರಾಗಿ ಕಡ್ಡಿ ಒದಗಿಸಬಹುದಾಗಿದೆ. ಹಸಿ ಮೇವಿನಲ್ಲಿ ಸೂಪರ್ ನೇಪಿಯರ್, ಸಿಬಾಬುಲ್, ಅಗಸೆ ಎಲೆಗಳನ್ನು ನಾವು ಕೊಡಬಹುದಾಗಿದೆ. ಮಧ್ಯದಲ್ಲಿ ಲಭ್ಯವಿರುವಂತಹ ಇತರೆ ಎಲೆಗಳನ್ನು ಕೂಡ ನಾವು ಒದಗಿಸಬಹುದಾಗಿದೆ. ಸ್ವಲ್ಪ ಪ್ರಮಾಣದಲ್ಲಿ ಹಿಂಡಿ, ಅಂದರೆ ಸ್ವಲ್ಪ ಈ ಕಡಲೆ ಹಿಂಡಿ ಅಥವಾ ಅಥವಾ ತೆಂಗಿನ ಹಿಂಡಿಯನ್ನು ನಾವು ಇದಕ್ಕೆ ನೀಡಬೇಕಾಗ್ತದೆ. ನಾವು ಇದ ಇವುಗಳ ಮಲ ಮೂತ್ರವನ್ನು ದೂರವಿರಿಸಿ ಸ್ವಚ್ಛವಾಗಿಸುವುದು ಬಲು ಮುಖ್ಯವಾಗುತ್ತದೆ. ಯಾವಾಗ ಬೇಕಾದರೂ ಶುದ್ಧ ನೀರು ಲಭ್ಯವಿರುವಂತೆ ನೋಡಿಕೊಳ್ಬೇಕಾಗ್ತದೆ. ಶುದ್ಧವಾದ ಗಾಳಿಯ ಲಭ್ಯತೆಯನ್ನು ನಾವು ಖಾತ್ರಿಪಡಿಸಿಕೊಳ್ಬೇಕು. ಬೆಳಕಿನ ವ್ಯವಸ್ಥೆಯು ಮುಖ್ಯವಾಗಿರ್ತದೆ. ಸಾಧ್ಯವಾದರೆ ಬೆಳಗಿನ ಅಥವಾ ಸಂಜೆಯ ಹೊತ್ತಿನ ಒಂದೆರಡು ಗಂಟೆ ಬಿಸಿಲು ಇವುಗಳ ಮೇಲೆ ಬೀಳುವಂತೆ ನೋಡಿಕೊಳ್ಬೇಕು. ಇದಷ್ಟು ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಂಡ್ರೆ ಬೀಟಲ್ ಆಗಲಿ ಅಥವಾ ಇತರ ಯಾವುದೇ ತಳಿಯಾಗಲಿ ಯಾವುದೇ ರೋಗ ರುಜಿನಗಳಿಲ್ಲದೆ ಗಳಿಲ್ಲದೆ ಉತ್ತಮವಾಗಿ ಬೆಳೆದು ಉತ್ತಮವಾದ ಆರ್ಥಿಕ ಲಾಭ ಗಳಿಸಿ ಕೊಡುವುದರಲ್ಲಿ ಯಾವುದೇ ಸಂಶಯವಿರುವುದಿಲ್ಲ. ಇದು ಬೀಟಲ್ ತಳಿ ಆಡಿನ ತಳಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾವು ಸಂ ಎಲ್ಲ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸುತ್ತೇವೆ. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.